Bigg Boss ಹನ್ನೆರಡು ಎಂಟ್ರಿ ಆಗ್ತಾ ಇದೆ.
ಹ್ಮ್
ನಿಮ್ಗೆ ಯಾರ ನಿಮ್ಮ ಕಡೆಯವ್ರು ಯಾರಾದರೂ ಹೋಗ್ತಾರಾ, ಏನಾದ್ರು ಗೊತ್ತಿದೆಯಾ?
ಬಿಗ್ ಬಾಸ್ ಟೀಮ್ ಅವರೇ ಬಿಟ್ಕೊಡಲ್ಲ, ನಾನ್ ನಿಮಗ್ ಬಿಟ್ಕೊಡ್ಬೇಕಾ? ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀರಾ ನೀವು. ಅಂಡ್ ಇದೇ ಈ ಕ್ಯೂರಿಯಾಸಿಟಿನೇ ಆ ಬಿಗ್ ಬಾಸ್ ಅನ್ನ ಆ ಲೆವೆಲ್ ಅಲ್ಲಿ ಇಟ್ಟಿರೋದು. ಸೊ ಆ ಕ್ಯೂರಿಯಾಸಿಟಿ ಹಾಗೆ ಇರ್ಲಿ. ಬರ್ತಾ ಇರೋರೆಲ್ರಿಗೂ ಆಲ್ the very best. ಎಲ್ಲರೂ ಪ್ರಾಕ್ಟಿಕಲ್ ಆಗಿ ತುಂಬಾ ಸತ್ಯವಾಗಿ ನಿಜವಾದ ಮಾತುಗಳನ್ನ ಆಡಿ, ಒಳ್ಳೆ ಆಟನ ಆಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. All the very best to all the contestants.
Madam, Bigg Boss ಅಂದರೆ ನಿಮ್ಮ ಪ್ರಕಾರ ಏನು? ಒಂದು ಎರಡು ಲೈನಲ್ಲಿ ಹೇಳಿ.
Bigg Boss ಅಂದ್ರೆ ಆ, ಎಲ್ರಿಗೂ ಹೇಗೋ ಗೊತ್ತಿಲ್ಲ, ನಾನು ನನ್ನ ವಿಚಾರ ಹೇಳ್ತೀನಿ. ಬಿಗ್ ಬಾಸ್ ನನ್ಗೊಂಥರ ನಿಜವಾದ ಬಾಸ್ ಆಗಿದ್ದಾರೆ. ಅವ್ರು ಅವ್ರು ನಮ್ಮನ್ನ ಕೇರ್ ಮಾಡಿದಂತ ರೀತಿ ನಾನು ಇವತ್ತಿಗೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದ್ರ ಜೊತೆಗೆ ಬಿಗ್ ಬಾಸ್ ಇಂದ ನಮ್ಮ ಒಂದು ಲೈಫ್ ಚೇಂಜಿಂಗ್ ಸ್ಟೆಪ್ ಅಂತ ಏನಿರುತ್ತೆ ಅದಾಗಿದೆ ನನಗೆ. ಸೊ ಹಾಗಾಗಿ ನಾನು ನನ್ನ ಸಾಯೋವರೆಗೂ ಬಿಗ್ ಬಾಸ್ ನೆನ್ಪಿಟ್ಕೊಂಡಿರ್ತೀನಿ. ಅಂಡ್ ನನಗೆ ಸಪೋರ್ಟ್ ಮಾಡಿದಂತಹ ಎಲ್ರನ್ನೂ ನೆನ್ಪಿಟ್ಕೊಂಡಿರ್ತೀನಿ.
Thank you madam, ಒಳ್ಳೇದಾಗಲಿ. ಇನ್ನೂ ಏನೋ ಹತ್ತಾರು ವಿಭಾಗಗಳ ಕೈ ಹಾಕಿ ಎಲ್ಲದರಲ್ಲೂ ಹಿಂಗೆ ಸಕ್ಸಸ್ ಆಗಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನಗ್ತಿರ್ತಿರಲ್ಲ, ಇದೇ ನಗು ಲೈಫ್ ಟೈಮ್ ಇರಲಿ ನಿಮಗೆ.
Thank you sir, thank you so much. So sweet, thank you so much.
ಆಮೇಲೆ ನೀವು ಎಲ್ಲರನ್ನೂ ಮಾತಾಡ್ಸೋ ರೀತಿ ಇದೆಯಲ್ಲ, ಹಂಗೆ ಇರಲಿ.
So sweet, thank you sir, thank you so much. See you, thank you, thank you, bye bye.
Thank you.